ಈ ಯತ್ನಾಳ್ ಅವರು ಮಾತಾಡಿದರೆ ಕೆಲವು ಹೊಸ ಹೊಸ ಪದಗಳು ಬರುತ್ತೆ. ಲಪೋಟ್, ಲಪೋಟ್ ನಾನು ಕೇಳಿಲ್ಲ, ನಾನು ಫಸ್ಟ್ ಟೈಮ್ ಕೇಳ್ತಿರೋದು ಲಪೋಟ್. ಈ ನಾನು ಹೇಳಿದ್ನಲ್ಲ ಉಪೇಂದ್ರ ಅವರು ಕೆಲವು ಮೀಟ್ರು ಹಿಂಗೆಲ್ಲ ಅವ್ರು ಬೇರೆ ಬೇರೆ ಪದಗಳು ಕೊಟ್ಟಿದ್ದಾರೆ, ಅದು ಬೇಡ ಬಿಡಿ. ಆಮೇಲೆ ಈ ಹಿಂದಿ ಸಿನಿಮಾದಲ್ಲಿ ಶತ್ರುಘ್ನ ಸಿನ್ಹಾ ಅಂತಿದ್ದಾರೆ. ಈ ಸೋನಮ್ ಸಿನ್ಹಾ ಏನೋ ಅವಳದ ಹೆಸರು, ಹಾಂ ಹಾಂ ಸೋನಾಕ್ಷಿ ಸೋನಾಕ್ಷಿ ಸಿನ್ಹಾ ಅವರ ತಂದೆ ಶತ್ರುಘ್ನ ಸಿನ್ಹಾ, ಅವ್ರಿಗೆ ಶಾರ್ಟ್ ಗನ್ ಅಂತೇಳಿ ಹೆಸರು. ಅವ್ರದ್ದು ಈ ಡೈಲಾಗ್ಗಳು ಭಾಳ, ಡೈಲಾಗ್ ಮತ್ತು ಅವರ ಬಾಡಿ ಲ್ಯಾಂಗ್ವೇಜ್ ಭಾಳ ಒಂದು ಅದ್ಭುತ ಬಾಡಿ ಲ್ಯಾಂಗ್ವೇಜ್ ಹಿಂದಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರಿಗೂ ಇಲ್ಲ. ಅಂಬರೀಷ್ ಅವರ ಭಾಳ ಪರಮಾಪ್ತ ಫ್ರೆಂಡು ಯಾರು, ಶತ್ರುಘ್ನ ಸಿನ್ಹಾ. ಅವ್ರದ್ದು ಹಂಗೆ ಡೈಲಾಗ್ಗಳಲ್ಲಿ ಒಂದೊಂದು ಹೊಸ ಹೊಸ ಪದ, ಲಪಟ್ಗಂಜ್, ಏ ಲಪಟ್ಗಂಜ್ ಅಂದ್ಬಿಡೋರು, ಏ ಲಪಟ್ಗಂಜ್ ಕೇಳಲೇ ಇಲ್ಲಲ್ಲಪ್ಪ ಈ ಥರ. ಸೊ ಹಾಗಾಗಿ ಇವತ್ತು ಲಪೋಟ್ ಅಂದಾಗ ಲಾಟ್ಪೋಟ್ ಕೇಳಿದ್ವಿ, ಲಪೋಟ್ ಅಂತ ಕೇಳಲಿಲ್ಲ. ಸೊ ಒಂದು ಕಾಯಿನ್ ಮಾಡಿದ್ದಾರೆ. ಇರಲಿ, ಇಷ್ಟೆಲ್ಲ ನಾಯಕರನ್ನು ರಾಜಕೀಯವಾಗಿ ಸ್ವತಃ ಒಂದೇ ಪಕ್ಷದಲ್ಲಿದ್ದು ಎದುರಾಕೊಳ್ಳೋದಿದೆಯಲ್ಲ, ಅದಕ್ಕೊಂದು ಗುಂಡಿಗೆ ಬೇಕ್ರಿ. ಆ ಕಾರಣಕ್ಕಾಗಿ Basanagouda Patil Yatnal ಮಾತ್ರ ಆ ವಿಚಾರದೆ ಮಾತ್ರ ಗುಂಡಿಗೆ ಮನುಷ್ಯ. ಏನು ಒಂದು ಭಯ ಇರೋದಿಲ್ವಾ, ಏ ಯಾಕೆ ಬೇಕಪ್ಪ ಎಲ್ಲರಂಗೆ ಯಾಕೆ ಬೇಕು ಸುಮ್ಮನೆ ಜೈ ಅಂದ್ಬಿಡೋದು, ಜೈ ಅಂದ್ಬಿಡು ಮಾಡ್ತಾನೆ ಇಲ್ಲ. ನಾವೇನ್ರಿ, ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಯಾಕಂದರೆ ರಾಜಕಾರಣದಲ್ಲಿ ಈ ಥರ ಯಾರಾದರೂ ಮಾತಾಡಿದ ತಕ್ಷಣ ಅವ್ರ ಸೈಡೇ ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸಲ್ಲೇ ನಡಿಬೇಕು. ಎಂಥ ಬಲಶಾಲಿಗಳನ್ನು ಕೂಡ ನೀವು ಮಟ್ಟ ಹಾಕೋದು ಹೆಂಗೆ ಅಂತಂದರೆ ಅವರ ವೀಕ್ನೆಸ್ ಹಿಡಿದುಬಿಟ್ಟು ಅವ್ರಿಗೆ ಏನಾದರೂ ಒಂದು ಕೆಲಸ ಮಾಡಿಕೊಟ್ಟು ಅವ್ರು ಹೇಳ್ತಾರೆ, ನೋಡ್ರಿ ನಾನೇನಾದ್ರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗಿದ್ದರೆ ನಾನು ಸಕ್ಕರೆ ಕಾರ್ಖಾನೆ ಮೇಲೆ ನಲವತ್ತೆರಡು ಕೇಸು ಬೇರೆ ಬೇರೆ ಕೇಸ್ ಆಗ್ತಾ ಇರಲಿಲ್ಲ. ಯಾಕೆ ನನ್ನ ಮೇಲೇ ಕೇಸ್ ಹಾಕ್ತಾರೆ, ವಿಜೇಂದ್ರ ಮೇಲೆ ಕೇಸ್ ಆಗ್ತಾ ಇಲ್ಲ? That means ನಾನು ಸಿದ್ದರಾಮಯ್ಯನವ್ರ ಜೊತೆ, ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ. ನಿಜ, ಒಪ್ಕೊಳ್ಳೇಬೇಕು ಆ ಮಾತನ್ನು. ಆದರೆ ಪಕ್ಷದ ಶಿಸ್ತು ಅಂತಿರತ್ತಲ್ಲ, ಅದು ಏನು ಮಾಡುತ್ತೆ ಅನ್ನೋ. ಈಗ ಡೆಲ್ಲಿಯಲ್ಲಿ ಕೂತಿದ್ದಾರೆ ಯಾರು, ವಿಜಯೇಂದ್ರ. ಒಂದು ಮಾಹಿತಿ ಪ್ರಕಾರ ವಿಜಯೇಂದ್ರ ಇಲ್ಲ ಒಂದು ನಿರ್ಧಾರ ಕೈಗೊಳ್ಳಿ, ಇಲ್ಲಾಂದ್ರೆ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ಹೇಳಿ ಬರ್ತಾರೆ ಅಂತ ಸುದ್ದಿ, ಗೊತ್ತಿಲ್ಲ. ಅಷ್ಟು ಬೇಗ ಯಾರು ಕೂಡ ಅಧಿಕಾರವನ್ನು ಬಿಟ್ಕೊಡೋದಿಲ್ಲ ಅಲ್ವಾ, ಕಾದು ನೋಡೋಣ. ಇನ್ನು ಯತ್ನಾಳ್ ಬಣ, Basanagouda Patil Yatnal. ಯಾರೀ Basanagouda Patil Yatnal ಅಂದರೆ ಈಗ ಸದ್ಯ ಸಂದರ್ಭದಲ್ಲಿ ಯಡಿಯೂರಪ್ಪ ವಿಜಯೇಂದ್ರ ವಿರೋಧಿ, ಇವರಿಗೆ ವಿರೋಧ ಪಕ್ಷ ಅಂತಿಲ್ಲ. ಯಾರಿಗೆ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಅವರ ಪಕ್ಷ ಅನುಸಾರ ಅವರ ವಿರೋಧ ಪಕ್ಷ ಯಾವುದು? ಕಾಂಗ್ರೆಸ್. ಬಟ್ ಕಾಂಗ್ರೆಸ್ ಅಲ್ಲ, ಇವರ ವಿರೋಧಿ ಪಕ್ಷ ಯಡಿಯೂರಪ್ಪ ಮತ್ತು ವಿಜಯೇಂದ್ರ. ಅವರ ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಬೀಳಬೇಕು, ಕುಟುಂಬ ರಾಜಕಾರಣ ಇರಬಾರ್ದು ಅಂತ ಹೇಳ್ತಾರೆ. ಇನ್ನು ಇವರ ಬಣದಲ್ಲಿರೋರು ಮತ್ತೊಬ್ಬರು Ramesh Jarkiholi. Ramesh Jarkiholi ಯಡಿಯೂರಪ್ಪನವರನ್ನ ಮತ್ತೆ ಮುಖ್ಯಮಂತ್ರಿ ಮಾಡೋದಕ್ಕೆ ಹದಿನೈದರಿಂದ ಹದಿನೇಳು ಶಾಸಕರನ್ನ ಕರೆತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಗೋಕಾಕ್ನ ಕ್ಯಾಪ್ಟನ್.
ಆದರೆ ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೋ ವಿಜಯೇಂದ್ರಗೆ ಪಟ್ಟ ಕಟ್ಟಲಾಯ್ತು. ಇವ್ರದ್ದೊಂದೇ, ನಾನು ಯಡಿಯೂರಪ್ಪನವ್ರಿಗಾಗಿ ಬಂದಿದ್ದು, Vijayendra is first time M L A, ನಾನು senior, Vijayendra B J P ರಾಜ್ಯಾಧ್ಯಕ್ಷ ಆದರೆ ನಾನು ವಿಜಯೇಂದ್ರ ಕೈ ಕೆಳಗೆ ಕೆಲಸ ಮಾಡೋದಿಲ್ಲ. ಇದು ಸಿಟ್ಟು. ಯಾರ ಮೇಲೆ? ರಮೇಶ್ Jarkiholi ಗೆ ಸಿಟ್ಟು. ಚಿಕ್ಕ ವಯಸ್ಸಿನ ವಿಜಯೇಂದ್ರ ಕೈ ಕೆಳಗೆ ನಾನಿರಲ್ಲ ಅಂಥೇಳಿ ಅವರು ಕೋಪಿಸ್ಕೊಂಡಿದ್ದಾರೆ. ಮೂರನೆಯದು ಕುಮಾರ್ ಬಂಗಾರಪ್ಪ. ಹೆಸರು ಚೇಂಜ್ ಆಗಲ್ವ ಕೆಳಗೆ ಅದು? ಮೂರನೆಯದು ಕುಮಾರ್ ಬಂಗಾರಪ್ಪ. ಅವ್ರಿಗೇನಪ್ಪ ಅಂತಂದರೆ ಸೊರಬ. ಸೊರಬ ಈ ಹಿಂದೆ ಬಂಗಾರಪ್ಪನವರ ಸ್ವಕ್ಷೇತ್ರ. ಆ ನಂತರ ಇವರು ಸ್ಪರ್ಧೆ ಮಾಡ್ತಾಯಿದ್ರು. ಆ ನಂತರ ಹರತಾಳು ಹಾಲಪ್ಪ ಸ್ಪರ್ಧೆ ಮಾಡಿದರು. ಆ ನಂತರ ಇವರ ಸಹೋದರ ಮಧು ಬಂಗಾರಪ್ಪ ಸ್ಪರ್ಧೆ ಮಾಡಿದರು. ಏನಾಯಿತು, ಈ ಬಾರಿ ಸೋತರು. ಈ ಬಾರಿ ಬಿ ಜೆ ಪಿ ಏನು ಮಾಡ್ತು, ಎಲ್ಲಿ ಹೊಸನಗರ ಸಾಗರದಿಂದ ಕಣಕ್ಕಿಳಿಸ್ತು ಹರತಾಳು ಹಾಲಪ್ಪ ಅವ್ರನ್ನ. ಹರತಾಳು ಹಾಲಪ್ಪ ಕೂಡ ಸೋತರು ಬೇಲೂರು ಗೋಪಾಲಕೃಷ್ಣ ಅವರ ವಿರುದ್ಧ. ಇಲ್ಲಿ ಮಧು ಬಂಗಾರಪ್ಪ ವಿರುದ್ಧ ಸ್ವತಃ ಅಣ್ಣನೇ ಸೋತರು. ಆದರೆ ನನ್ನನ್ನು ಸೋಲಿಸೋದಕ್ಕೆ ಒಳಗೊಳಗಿಂದ ಪ್ಲ್ಯಾನ್ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನು ಕುಮಾರ್ ಬಂಗಾರಪ್ಪ ಮಾಡ್ತಾರೆ. ಸೊರಬದಲ್ಲಿ ಸೋಲಿಗೆ ಸ್ವಪಕ್ಷೀಯರೇ ಕಾರಣ ಅಂತೇಳಿ. ಇನ್ನೊಬ್ಬರು ಬಿ ಪಿ ಹರೀಶ್ ಅಂತ ಒಬ್ಬರಿದ್ದಾರೆ. ಎಷ್ಟು ಜನರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಬಿ ಪಿ ಹರೀಶ್. ಈ ಬಿ ಪಿ ಹರೀಶ್ ಹೆಂಗೆ ಫೇಮಸ್ ಆದರು ಅಂತಂದರೆ, ಹರಿಹರದ ಎಮ್ ಎಲ್ ಎ ಅವರು. ಬಿ ಪಿ ಹರೀಶ್ ಹೆಂಗೆ ಫೇಮಸ್ ಆದರು ಅಂತಂದರೆ, ಎಮ್ ಎಲ್ ಎ ಆಗಿದ್ದಾಗ ಈ ಹಿಂದೆ ಅಂದರೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಯಡಿಯೂರಪ್ಪನವರನ್ನ ಕೆಳಗಿಳಿಸುತ್ತ ಪ್ರಯತ್ನಗಳಾಗ್ತಾ ಇತ್ತಲ್ವಾ, ಈ ರೆಡ್ಡಿಗಳ ರೆಡ್ಡಿ ಬ್ರದರ್ಸ್ ಮತ್ತೊಂದು ಮಗದೊಂದು. ಮಾಧ್ಯಮದವರೆಲ್ಲ ಯಡಿಯೂರಪ್ಪ ಪರವಾಗಿ ಮಾತಾಡೋರನ್ನು ಹುಡುಕ್ತಾ ಇದ್ರು. ಅಲ್ಲಿ ತನಕ ಯಾರೂ ಮಾತಾಡ್ತಾ ಇರಲಿಲ್ಲ. ಬಿ ಪಿ ಹರೀಶ್ ನಮಗೆ ಸಿಕ್ಬಿಟ್ರು. ಬಿ ಪಿ ಹರೀಶ್ ಅವರ ಹತ್ರ ಮಾತಾಡಿದ್ವಿ. ಬಿ ಪಿ ಹರೀಶು ಯಡಿಯೂರಪ್ಪ ಅವರ ಪರವಾಗಿ ಯಾವ ಥರ ಬ್ಯಾಟಿಂಗ್ ಮಾಡಿದರು ಅಂತಂದರೆ, ಉಳಿದ ಎಲ್ಲ ಎಮ್ ಎಲ್ ಎಗಳು ಬೆಚ್ಚಿ ಬಿದ್ದು ತಾವು ಕೂಡ ಯಡಿಯೂರಪ್ಪನ ಪರ ಅಂಥೇಳಿ ಮಾತಾಡೋಕೆ ಶುರು ಮಾಡಿದರು. ಸೊ ಹಾಗಾಗಿ ಯಡಿಯೂರಪ್ಪ ಪರ ಅಂತ ನಮಗೆ ಆಗ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಯಾರಾದರೂ ಒಂದು ದೊಡ್ಡ ಧ್ವನಿ ಇದ್ದರೆ ಅದು ಬಿ ಪಿ ಹರೀಶ್. ಆದರೆ ವಿಜಯೇಂದ್ರ ವಿರುದ್ಧ ನಿಂತಿದ್ದಾರೆ ಇವರು. ಅದು ಯಾಕೆ ಅಂತ ಗೊತ್ತಿಲ್ಲ. ಅವರಿಗೆ ಎಮ್ ಎಲ್ ಎ ಟಿಕೆಟ್ ಸಿಕ್ಕಿಲ್ವೋ ಅಥವಾ ಎಮ್ ಎಲ್ ಎ ಆಗೋದಕ್ಕೆ ಕಷ್ಟ ಆಯಿತೋ ಮತ್ತೊಂದು. ಇನ್ನು ರೇಣುಕಾಚಾರ್ಯ ಕಂಡ್ರು ಹರೀಶ್ಗೆ ಆಗಲ್ಲ, ಇಲ್ಲೊಂದು ಪ್ರಾಬ್ಲಮ್ ಇದೆ. ಹಾಗಾಗಿ ರೇಣುಕಾಚಾರ್ಯ ಕಾರಣಕ್ಕಾಗಿ ಹರಿಹರ, ದಾವಣಗೆರೆ ಪಾಲಿಟಿಕ್ಸ್ ಅಲ್ಲಿಗೆ ಬಂದ್ರ ಗೊತ್ತಿಲ್ಲ. ಇನ್ನು G M Siddeshwar G M Siddeshwar Davanagere M P ಆಗಿದ್ದಂಥವರು, ಮಂತ್ರಿ ಆಗಿದ್ದಂಥವರು. ದಾವಣಗೆರೆಯಲ್ಲಿ ತಾವು ಮತ್ತೊಮ್ಮೆ ಟಿಕೆಟ್ ಬೇಕು ಅಂತ ಕೇಳಿದರು. ಆದರೆ ಈ ಹಿಂದೆ ನನಗಿದು ಕೊನೆ ಚುನಾವಣೆಯಪ್ಪ ಗೆಲ್ಲಿಸಿ ಅಂತ ಹೇಳಿದ ನಂತರ ಮತ್ತೆ ಅವರು ಕೇಳಿದರು. ನನಗಿಲ್ಲ ಅಂತಂದರೆ ಪತ್ನಿಗೆ ಅಂತ ಬಂತು, ಪತ್ನಿಗೆ ಟಿಕೆಟ್ ಕೊಟ್ಟರು. ಬಟ್ ಪತ್ನಿ ಕೂಡ ಸೋಲ್ಬೇಕಾಯಿತು. ಅಲ್ಲಿ ಈ ಸಿದ್ದೇಶ್ವರ್ ಕೊಡಬೇಡಿ, ನನಗೆ ಕೊಡಿ ಅಂತೇಳಿ ಯಾರು ಕೇಳ್ತಾ ಇದ್ರು? ರೇಣುಕಾಚಾರ್ಯ ಕೇಳ್ತಾ ಇದ್ರು. ಹಾಗಾಗಿ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಸಿದ್ದೇಶ್ವರ ಅವರ ಪತ್ನಿಯನ್ನು ಸೋಲಿಸೋದಕ್ಕೆ ಪ್ರಯತ್ನ ಪಟ್ಟಿದೆ ಅನ್ನುವಂಥ ಆರೋಪ ಇವರದ್ದು. ಪತ್ನಿ ಸೋಲಿಗೂ ತಮ್ಮವರ ಕಾರಣ ಅಂತೇಳಿ. ಇನ್ನು ಅರವಿಂದ್ ಲಿಂಬಾವಳಿ, ಅರವಿಂದ್ ಲಿಂಬಾವಳಿ ಕೆಲವರದೆಲ್ಲ ಬ್ಯಾಡ್ ಲಕ್ ಯಾವ ರೀತಿ ಇರುತ್ತೆ ಅಂತಂದರೆ ವೀಕ್ಷಕರೇ ಹೇಳ್ಬಿಡ್ತೀನಿ ಕೇಳಿ. ಪಾಪ ಈ ಅರವಿಂದ್ ಲಿಂಬಾವಳಿ ಬಗ್ಗೆ ಒಮ್ಮೆ ನನಗೆ ಪಿಟಿ ಅನಿಸುತ್ತೆ, ಪಿಟಿ ಅನಿಸುತ್ತೆ. ಒಂದು ವಿಡಿಯೋ ಹರಿದಾಡ್ಬಿಡ್ತು ವೀಕ್ಷಕರೇ ಇವ್ರ ಬಗ್ಗೆ. ಅದೇನು ಸ್ಟ್ರೀಮ್ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬರಲಿಲ್ಲ, ಎಲ್ಲೂ ಬರಲಿಲ್ಲ, ಬಟ್ ಮೊಬೈಲ್ಗಳಲ್ಲಿ ಹರಿದಾಡ್ತು, ಮೊಬೈಲ್ಗಳಲ್ಲಿ ಹರಿದಾಡ್ತು. ನಿಮಗೆ ನೋಡಿ ಎಂಥ ಬ್ಯಾಡ್ ಲಕ್ ಇವ್ರದ್ದು. Ramesh Jarkiholi ವಿಡಿಯೋ ಟಿ ವಿಗಳಲ್ಲಿ ಹರಿದಾಡ್ತು. Ramesh Jarkiholi ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗಲೇ ಇಲ್ಲ ಇಲ್ಲಿ ತನಕ. ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಯಾವುದೇ ಮುಚ್ಚುಮರೆಗಳಿಲ್ಲ. ಅವರಿಗೆ ಬೇ ಒಂದು ವೇಳೆ ಎಮ್ ಎಲ್ ಎ ಟಿಕೆಟ್ ಸಿಕ್ತು, ಅವ್ರು ಹೇಳಿದವರಿಗೆ ಟಿಕೆಟ್ ಸಿಕ್ತು, ಎಲ್ಲವೂ ಕೂಡ. ಪಾಪ ಅರವಿಂದ ಲಿಂಬಾವಳಿ ಅವರು ಎಲ್ಲೂ ಚರ್ಚೆ ಆಗಿಲ್ಲ, ಅದರ ಬಗ್ಗೆ ಕೇಸ್ ಆಗಲಿಲ್ಲ, ಏನೋ ಆಯ್ತಾ ಗೊತ್ತಿಲ್ಲ, ವಿಡಿಯೋದಲ್ಲಿ ಹರಿದಾಡ್ಬಿಡ್ತು. ಪಾಪ ಅವರ ಇಡೀ ಪಾಲಿಟಿಕಲ್ ಕೆರಿಯರೇ ಹಾಳಾಗೋಗ್ಬಿಡ್ತು. ಇಲ್ಲ ಅಂತಂದರೆ ಈ ಮನುಷ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆರಾರು ಬಾರಿ ಏನೋ ಎಂಥ ಅದ್ಭುತವಾಗಿ ಪಕ್ಷ ಕಟ್ಟಿದ್ರು, ದಲಿತ ನಾಯಕ, ಓಕೆ, ಆರ್ ಎಸ್ ಎಸ್ ಇದು ಎ ಬಿ ವಿ ಪಿ ಹಿನ್ನೆಲೆ ಆಯಿತಾ. ಒಂದು ಟೈಮಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರೇಸಲ್ಲಿದ್ದರು. ಇವರು ಆಗಲೇಬೇಕಿತ್ತು ರಾಜ್ಯಾಧ್ಯಕ್ಷ, ಅಷ್ಟು ಅಷ್ಟು ತಾಕತ್ತಿತ್ತು ಆ ಮನುಷ್ಯನಿಗೆ. ಒಂದೊಮ್ಮೆ ಮುಖ್ಯಮಂತ್ರಿ ರೇಸಲ್ಲೂ ಕೂಡ ಇದ್ದರು. ಕೆಲವೊಮ್ಮೆ ಬ್ಯಾಡ್ ಲಕ್ ಇದು ಅವರಿಗೆ ಗುಡ್ ಲಕ್ ಇಲ್ಲ ಅಂತ ಹೇಳ್ತೀವಲ್ವ, ಇವ್ರದೆಲ್ಲ ಹಿಂಗೆ ಬ್ಯಾಡ್ ಲಕ್ಕೇ ಖರಾಬು ಅಂತ, ಬ್ಯಾಡ್ ಲಕ್ಕೇ ಖರಾಬು. ಅದರ್ವೈಸ್ ಫೈನೆಸ್ಟ್ ನಾಯಕ ಆಗ್ಬಿಡ್ತಾಯಿದ್ರು. ಒಂದು ವಿಡಿಯೋ ಟಿ ವಿಯಲ್ಲಿ ಬರಲಿಲ್ಲ, ಚರ್ಚೆ ಆಗಿಲ್ಲ, ಗಲಾಟೆ ಆಗಿಲ್ಲ, ಕಾಯನೈ ಪಿಯನೈ ಗ್ಲಾಸ್ ಪೊಡ್ಡಾಲ ಹಂಗಾಗ್ಬಿಡ್ತು. ಒಂದು ವಿವಾದದಿಂದ ಎಡವಟ್ಟಾಗ್ಬಿಡ್ತು. ಆ ವಿಡಿಯೋ ಹರಿಬಿಟ್ಟವ್ರು ಯಾರು ಗೊತ್ತಿಲ್ಲ. ಮಹಾದೇವರ ಮಹಾದೇವಪುರ ಟಿಕೆಟೇ ಸಿಗಲಿಲ್ಲ ಅವರಿಗೆ. ನೋಡಿ, ಅಲ್ಲಿ ವಿಡಿಯೋ ಬಂತು, ರಮೇಶ್ ಜಾರಕಿಹೊಳಿಗೆ ಟಿಕೆಟ್ ಸಿಕ್ತು. ರೇಣುಕಾಚಾರ್ಯ ಅವ್ರದ್ದು ಕೂಡ ಬೇರೆ ಬೇರೆ ಏನೋ ಫೋಟೋಗಳು ಬಂದಿತ್ತು, ಅದು ಪ್ರಾಬ್ಲಮ್ ಆಗಿಲ್ಲ, ಟಿಕೆಟ್ ಸಿಕ್ತು. ಎಚ್ I V Meti problem ಆಗಲಿಲ್ಲ, ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ. ಸದಾನಂದ ಗೌಡ್ರಿಗೂ ಕೂಡ ಒಂದು ವಿಡಿಯೋ ಹರಿದಾಡ್ತು ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಅವ್ರನ್ನೇನೋ ಬಯಸಿದ್ರೆ ಬೇರೆ ಕಡೆಯಿಂದ ಸಿಕ್ತಿತ್ತೇನೋ ಅವ್ರಿಗೆ ಎಮ್ ಎಲ್ ಎ ಟಿಕೆಟ್ ಮತ್ತದು ಅವ್ರು ಮಾಡಲಿಲ್ಲ, ಅದು ಬೇರೆ ವಿಚಾರ. ಬಟ್ ಬಟ್ ಸದಾನಂದ ಗೌಡರು ಎಲ್ಲವನ್ನೂ ಅನುಭವಿಸಿ ಆಗಿತ್ತು, ಮುಖ್ಯಮಂತ್ರಿಯಾಗಿ, ರಾಜ್ಯಾಧ್ಯಕ್ಷ ಆಗಿ ಕೇಂದ್ರ ಮಂತ್ರಿ ಆಗಿ ಇನ್ನೇನು ಬೇಕಿತ್ತು ಅವರಿಗೆ? ಅದೇ ಅರವಿಂದ ಲಿಂಬಾವಳಿ ಅವ್ರದ್ದು ಪಾಪ ಒಂದು ಸಲ ಏನು ಮಂತ್ರಿ ಆಗಿದ್ದರು, ಆ ಒಂದು ಎಡವಟ್ಟಿ ಇದೆಯಲ್ಲ ಸರ್ವನಾಶ ಮಾಡಿಬಿಡ್ತು. ಹಾಗಾಗಿ ಅವರ ಅಸಮಾಧಾನ ಅವರಿಗೆ. ಅವರ ಹೆಂಡತಿಗೆ ಟಿಕೆಟ್ ಕೊಟ್ಟರು ಮಹದೇವಪುರದಲ್ಲಿ. ಇನ್ನು N R Santosh, N R Santosh ಈ ಸರ್ಕಾರ ಎರಡನೇ ಬಾರಿ ಬಂತಲ್ಲ, ಹದಿನೇಳು ಎಮ್ ಎಲ್ ಎ ಎಲ್ಲ ಸೇರಿಸಿ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ M R N R Suresh. ವಿಮಾನದಲ್ಲಿ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಎಲ್ಲವೂ ಮಾಡಿದರು. ಇವರು ಅರಸೀಕೆರೆ ಅಳಿಯ, ಅರಸಿ ಆಯಿತಾ, ಅಲ್ಲಿ ಜೆ ಡಿ ಎಸ್ನಲ್ಲಿ ಶಿವಲಿಂಗೇಗೌಡರು ಇದ್ದರು. ಕಾಂಗ್ರೆಸ್ ಬಂದು ಕಾಂಗ್ರೆಸ್ಸಲ್ಲಿ ನಿಂತ್ಕೊಂಡ್ರು. ಈ ಹುಡುಗ ಶಿವಲಿಂಗೇಗೌಡರಿಗೆ ತೊಡೆ ತಟ್ಟಿದ್ದ. ಶಿವಲಿಂಗೇಗೌಡರಿಗೆ ಏ ಶಿವಲಿಂಗೇಗೌಡರೇ ಒಂದು ರೀತಿಯಲ್ಲಿ ಹೆದರ್ಕೊಂಡ್ಬಿಟ್ಟಿದ್ರು. ಈ ಹುಡುಗ ಏನು ಅಂದ್ಕೊಂಡಿದ್ದ, ಬಿ ಜೆ ಪಿಯಿಂದ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯಿಂದ ಟಿಕೆಟ್ ಸಿಗಲಿಲ್ಲ, ಅಳು ಅಳು ಅಳೋ ಅಂತ ಅಳೋದು. ಕೊನೆಗೆ ಜೆ ಡಿ ಎಸ್ ಸೇರಿಬಿಟ್ರು. ಜೆ ಡಿ ಎಸ್ನ ಬೈತಾ ಬೈತಾ ಜೆ ಡಿ ಎಸ್ ಸೇರಿಬಿಟ್ರು. ನೋಡಿ, ಜೆ ಡಿ ಎಸ್ಸಲ್ಲಿ ಪಡೆದ ಮತ ನೋಡ್ರಿ, ಎಪ್ಪತ್ತೆಂಟು ಸಾವಿರದ ನೂರ ತೊಂಬತ್ತೆಂಟು. ಏನು ತಮಾಷೆನಾ? ಎಪ್ಪತ್ತೆಂಟು ಸಾವಿರದ ನೂರ ತೊಂಬತ್ತೆಂಟು ಮತಗಳು ಆಯಿತಾ. ತನ್ನನ್ನು ತಾನು ಗೆಲ್ಲದೇ ಇದ್ದರೂ ಕೂಡ ಅಲ್ಲಿ ಬಿ ಜೆ ಪಿ ಸೋಲಿಸಿದ್ರು, ತಾವು ಕೂಡ ಸೋತರು. ಆದರೆ ಈಗಲೂ ಕೂಡ ಎಪ್ಪತ್ತೆಂಟು ಸಾವಿರ ಓಟೇನು ಕಡಿಮೆ ಓಟಲ್ಲ. ಬಿ ಜೆ ಪಿಯ ಟಿಕೆಟ್ ಕೈ ತಪ್ಪಿಸಿದ್ರು ಅನ್ನೋ ಬೇಸರ ಇದೆ. ಸೊ ಹಾಗಾಗಿ ವಿಜಯೇಂದ್ರ ವಿರೋಧಿ ಪಾಳಯದಲ್ಲಿ ಇವರು ಗುರುತಿಸಿಕೊಂಡಿದ್ದಾರೆ.